ನನಗೆ ಮಾಧ್ಯಮ ಮಿತ್ರರು ತುಂಬಾ ಸಪೋರ್ಟಿಂಗ್ ಆಗಿ ನಿಂತಿದ್ದೀರಾ. ಈಗಾಗಲೇ ಒಂದು ಯಾವುದೋ ಒಂದು ಪ್ರಮೋಷನ್ ಮಾಡಿದ್ದೆ, ತುಂಬಾ ಇಡೀ ಕರ್ನಾಟಕದ ಫುಲ್ಲು ಮೂಲೆ ಮೂಲೆಗೂ ಹರಿದಾಡ್ತು. ಸೊ ಪ್ರಮೋಷನ್ ಏನಕ್ಕೆ ಇಲ್ಲ, ಈ ಒಂದು ಟೈಟ್ಲು ಹಿಂಗಿದ್ದ ಟೈಟ್ಲು ಏನಾದ್ರು ಹಿಂಗ್ ಸ್ಪ್ರೆಡ್ ಮಾಡ್ಬೇಕಂತ ತುಂಬಾ ಆಲೋಚನೆ ಮಾಡಿ, ಯೋಚನೆ ಮಾಡಿ, ಅದಕ್ಕೆ ಒಂದು ಟೈಟ್ಲ್ಗೋಸ್ಕರ, ಪ್ರಮೋಷನ್ಗೋಸ್ಕರ ಮಾಡಿದೆ, ಬೇರೆ ಏನು ಉದ್ದೇಶಕ್ಕಿಲ್ಲ. ಇವತ್ತೆಲ್ಲರೂ ನೀವೆಲ್ಲ ತುಂಬಾ ಸಪೋರ್ಟಿಂಗ್ ಆಗಿ ನಿಂತಿದ್ದೀರಾ. ನನ್ನ ಎಲ್ಲ ಆರ್ಟಿಸ್ಟ್ಗಳು, ನನ್ನ ಎಲ್ಲ ನನ್ನ ಮನೆಯವರು, ನನ್ನ ಪ್ರಸಾದ್ ಅಣ್ಣ ತುಂಬಾ ನನಗೆ ಬೆಂಬಲವಾಗಿ ನಿಂತಿದ್ದಾರೆ.
ಏ, ಇವ್ರು ನಿಜವಾಗ್ಲೂ ಫೀಲಿಂಗ್ ಸ್ಟಾರ್ ಅಲ್ಲ, ಕ್ರೈಯಿಂಗ್ ಸ್ಟಾರ್ ಅಂದ್ಬಿಡ್ತಾರೆ ಸರ್. ಇರಿ, ಒಂದ್ ನಿಮಿಷ ತಡೀರಿ ತಡೀರಿ.
ಮಾತ್ರ ಕಾಮರಾಜ್ ಅಣ್ಣ.
ಎಮೋಷನಲ್ ಸ್ಟಾರ್ ಸರ್ ಕಾಮರಾಜ್, ದಯವಿಟ್ಟು ಆರ್ಟಿಸ್ಟ್ ಎಲ್ಲ ಬಂದ್ಬಿಡಿ, ಆಮೇಲೆ ಅವ್ರು ಒಬ್ಬೊಬ್ಬರನ್ನೇ ಕರೀತಾರೆ.
ಕಾಮರಾಜ್ ಅಣ್ಣ ತುಂಬಾ ನನಗೆ ಬೆಂಬಲವಾಗಿ ನಿಂತು, ನಾನು ಒಂದು ಕ್ಯಾರೆಕ್ಟರ್ ಹೇಳಿದ್ದೆ, ಅವ್ರು ತುಂಬಾ ಒಪ್ಕೊಂಡು ತುಂಬಾ ಸಪೋರ್ಟಿಂಗ್ ಆಗಿ ನಿಂತಿದ್ದಾರೆ. ತುಂಬಾ thanks. ಆಮೇಲೆ ಎಲ್ಲ ನನ್ನ ಆರ್ಟಿಸ್ಟ್ಗಳಿಗೆ, ಚಿತ್ರಾಗೂ ಸೇರಿ ಅಂತ ಹೇಳಿದೆ. ಸೊ ಅದು ಚಿತ್ರ ಹೇಳಿಲ್ಲ, ಇವತ್ತು ಏನೋ ಮರ್ಡರ್ ಏನೋ ಗೊತ್ತಿಲ್ಲ, ನನ್ನ ಕೈಲಿ ಜಸ್ಟ್ ರಿಯಲ್ ಬ್ಯಾಟು ಹಿಂಗ್ ಹಿಂಗ್ ಇಟ್ಟಿದ್ದೆ. ಜಸ್ಟ್ ನೀನು ಒಂದು ಒಂದು ಮೂಮೆಂಟ್ ಹಿಂಗ್ ಹೋಗ್ಬೇಡ, ಒಂದು ಇಂಚ್ ಹಿಂಗ್ ಬರ್ಬೇಡ, ನೀನ್ ನಿಂತಿದ್ದ ಜಾಗದಲ್ಲಿ ನಿಲ್ಲು ಅಂತ ಹೇಳಿದೆ. ಸುಮ್ನೆ ಬ್ಯಾಟು ಇಲ್ಲಿ ಗಂಟ ಹಿಂಗ್ ಹೋಗಿ ಹಿಂಗ್ ಬಂತು. ತುಂಬಾ thanks ಚಿತ್ರ. ಎಲ್ಲರೂ ತುಂಬಾ ಜಾಲಿ ಜಾಲಿ ಅಣ್ಣಾಗ್ಲಿ, ನನ್ನ ಒಂದು ಎಲ್ಲ ಪ್ರವೀಣ್ ರಾಜ್ ಆಗಿರ್ಬೋದು, ಸೊ ಮರೀಶ್ ಅವರಾಗಿರ್ಬೋದು, ಎಲ್ಲರೂ ತುಂಬಾ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಸುಮಾರು ಹೀರೋಗಳು ಬಂದಿದ್ರು, ಹೀರೋಯಿನ್ಗಳು ಬಂದಿದ್ರು. ನಾನು ಯಾರನ್ನೂ ನೋಡಿಲ್ಲ. ಫಸ್ಟ್ ಟೈಮ್ ಸಂಭ್ರಮ ನೋಡಿ ತುಂಬಾ ಅದ್ಭುತವಾಗಿ ನಾನು ಏನ್ ಅನ್ಕೊಂಡಿದ್ದೀನೋ ಅದಕ್ಕೆ ಹತ್ರಷ್ಟು ಇದಕ್ಕೆ ಈ ಪಾತ್ರಕ್ಕೆ ಜೀವ ತುಂಬಿದ್ದೀರಾ. ತುಂಬಾ thanks ಎಲ್ರಿಗೂ.